ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.
ಅಗ್ರಹಾರ ಜೈಲಿನೊಳಗೆ ಜನ್ಮದಿನ ಆಚರಣೆ. ಅವನಿಗೆ ಸ್ವೀಟ್ ತಿನ್ನಿಸ್ತಾವ್ರೆ, ಹಾರ ಹಾಕವ್ರೆ. ನೋಡಿ, ಇಲ್ಲೇ ಇದೆ ನನ್ನ ಕಾಪಿ. ಅದೇನೋ ಸುಳ್ಳು ಅಂದ್ರೆ, ಪರಮೇಶ್ವರ್ ಅವರು ಸುಳ್ಳು ಅಂದ್ರೆ ತಂದೆ ಅದನ್ನು ತಂದ್ಬಿಟ್ಟಿದ್ದೀನಿ. ಯಾಕೆಂದ್ರೆ ನೀವು ಸುಳ್ಳು ಅಂತ ಹೇಳ್ತೀರಾ ಅಂತೇಳಿ ಪೆನ್ ಡ್ರೈವ್ ತಂದ್ಬಿಟ್ಟಿದ್ದೀನಿ. ಹೆಂಗೆ ಅವನು ಆಚರಣೆ ಮಾಡಿದ್ದಾರೆ, ಡ್ಯಾನ್ಸ್ಗಳು ಹೆಂಗ್ ಮಾಡ್ತಾರೆ ಎಲ್ಲ ಇದರಲ್ಲಿ ಇದೆ ಪೂರ್ತಿ ತಂದೆ. ಯಾಕಂದ್ರೆ ಉತ್ತರ ಕೊಡ್ಬೇಕಾದ್ರೆ ಪರಮೇಶ್ವರ್ ಅವ್ರು ಗ್ಯಾರಂಟಿ ಹೇಳ್ತಾರೆ, ಸುಳ್ಳು ಹೇಳಿದ್ದಾರೆ ಅವರು, ಹಂಗೇನಿಲ್ಲ. ಸ್ವಲ್ಪ ಯಾವ್ದೋ ಅಲ್ಲಿ ಕೇಕ್ ಇತ್ತಂತೆ, ಅದನ್ನ ಇಟ್ಕೊಂಬಿಟ್ಟಿದ್ರಂತೆ, ಹಾರನೇ ಹಾಕೊಂಡಿಲ್ಲ, ಅಲ್ಲಿ ಯಾವ್ದೋ ಬಿದ್ದಿತ್ತಂತೆ, ಸುಮ್ಮನೆ ಹಾಕೊಂಡಿದ್ರಂತೆ ಟವಲ್ನ ಅಂತ ಹೇಳ್ತಾರೆ. ಅದಕ್ಕೆ ಆ ಟವಲ್ಲು ಹೇಳ್ಬಾರ್ದು, ಏನು ಹೇಳ್ಬಾರ್ದು. ಅದಕ್ಕೆ ದಾಖಲೆಗಳೇ ತಂದ್ಬಿಟ್ಟಿದ್ದೀನಿ, ಇಲ್ಲಿ ದಾಖಲೆ ಕೊಡ್ತಾ ಇದ್ದೀನಿ, ಪಕ್ಕಾ ದಾಖಲೆ, ಬೇಕಾದ್ರೆ ಕಳಿಸ್ಕೊಡ್ತೀನಿ ಅವ್ರಿಗೆ. ನಾಟಿ ಸ್ಟೈಲೇ, ನಾಟಿ ಸ್ಟೈಲು ಬಾಡು, ನಾಟಿ ಸ್ಟೈಲ್ ಊಟನೇ ಅಲ್ಲಿ ಅರೇಂಜ್ಮೆಂಟು ಎಲ್ಲ ಇದೆ. ಇದು ಹೇಳಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಇವತ್ತಿಲ್ಲ. ಪೊಲೀಸರೇ ನಮ್ಮ ರಾಜ್ಯದಲ್ಲಿ ಒಂದು ರೀತಿ ಪೊಲೀಸ್ಗೆ ಬಹಳ ಗೌರವ ಇತ್ತು. ಈಗ ಪೊಲೀಸರೇ ಕಳ್ಳರಾಗ ಔಟವ್ರು. ಕಳ್ಳ ಪೊಲೀಸ್ ಆಟ ಇದೆಯಲ್ಲ, ನಾವೆಲ್ಲ ಮಕ್ಕಳ ಚಿಕ್ಕ ಮಕ್ಕಳಿದ್ದಾಗ ಕಳ್ಳ ಪೊಲೀಸ್ ಆಟ ಇವೆಲ್ಲ ನೋಡ್ತಾ ಇದ್ವಿ. ಇವತ್ತು ಪೊಲೀಸರೇ ಆ ಸುಲಿಗೆಗೆ ಇಳಿದಿರುವಂತದ್ದು ಘಟನೆ ನಮ್ಮ ಕಣ್ಮುಂದೆನೆ ಇದೆ. ಇನ್ನು ಜೈಲುಗಳೆಲ್ಲ ರೆಸಾರ್ಟ್ಗಳಾಗ್ಬಿಟ್ಟವು ಈಗ. ನಿಮ್ಗೆ ಆರಾಮಾಗಿ ಈ ಎಲ್ಲ ಮರ್ಡರ್ ಮಾಡಿರೋರ್ಗೆ ಅವ್ರು ಅಲ್ಲಿ ಇಲ್ಲಿ ರೆಸಾರ್ಟ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಪರಪ್ಪನ ಅಗ್ರಹಾರ ಕೊಟ್ಟೋದ್ರೆ ನಿಮ್ಗೆಲ್ಲ ಫೆಸಿಲಿಟಿನೂ ಕೊಡ್ತಾರಲ್ಲಿ. ಪೇಮೆಂಟ್ ಅಷ್ಟೇ, ಎಷ್ಟು ಕೊಡಬೇಕು, ಎಷ್ಟು ರೇಟು, ಏನು ವೆರೈಟಿ ಅಂದ್ರೆ, ನೀವು ಯಾರು ಪಿಕ್ ಪ್ಯಾಕೆಟ್ ಇವೆಲ್ಲ ಮಾಡಿರ್ತಾರಲ್ಲ ಅವರೆಲ್ಲರಿಗೂ ಒಂಥರ ಲಾಡ್ಜ್ ಫೆಸಿಲಿಟಿ. ಲಾಡ್ಜ್ ಅಲ್ಲಿ ಏನ್ ಫೆಸಿಲಿಟಿ ಕೊಡ್ತಾರೋ ಅಷ್ಟು ಕೊಡ್ತಾರೆ. ನೀವು 4-5 ಮರ್ಡರ್ಗಳು ಮಾಡಿದ್ರೆ ಅವ್ರಿಗೆಲ್ಲ ರೆಸಾರ್ಟ್ ಫೆಸಿಲಿಟಿ. ನೀವು ಅಂತಾರಾಷ್ಟ್ರೀಯ ಕುಖ್ಯಾತಿ ಟೆರರಿಸ್ಟ್ಗಳಾದ್ರೆ ಅವ್ರಿಗೆ 5 ಸ್ಟಾರ್ ಫೆಸಿಲಿಟಿ. ಇದು ಪರಪ್ಪನ ಅಗ್ರಹಾರದ ಗತಿ. ಆ ಗತಿಗೆ ಇವತ್ತು ಜೈಲ್ ಬಂದಿದೆ. ಇವತ್ತು ಹಲವಾರು ಪತ್ರಿಕೆಗಳು ಎಡಿಟೋರಿಯಲ್ಸ್ ಬರೆದಿದ್ದಾರೆ. ಆಘಾತಕಾರಿ, ಅಕ್ಷಮ್ಯ ಎಡಿಟೋರಿಯಲ್ಗಳು. ಬಿಜೆಪಿ ಏನೋ ಆಪಾದನೆ ಮಾಡಿದ್ರೆ ಇವರೇನೋ ತಲೆಯಲ್ಲಿ ಏನೋ ಇಟ್ಕೊಂಡು ಕಾಮಾಲೆ ಕಣ್ಣು, ಆ ಕಣ್ಣು, ಈ ಕಣ್ಣು ಏನೇನೋ ಹೇಳ್ತೀರ. ನಾನು ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಆಘಾತಕಾರಿ, ಅಕ್ಷಮ್ಯ ಅಂತೇಳಿ ಬಂದಿದೆ. ಜೈಲು ಸಿಬ್ಬಂದಿಯೇ ಕಳ್ಳರಿಗೆ ಸಹಾಯ ಮಾಡುವಂತ ವ್ಯವಸ್ಥೆಯಲ್ಲಿ ತಾಮುಂದು ನಾಮುಂದು, ತಾಮುಂದು ನಾಮುಂದು. ಅಧ್ಯಕ್ಷರೇ, ತಾಮುಂದು ನಾಮುಂದು ಅಂದ್ರೆ ನೀವು ಅರ್ಥ ಆಗಿಲ್ಲ ನಿಮ್ಗೆ. ಇಲ್ಲ, ಆಗಿಲ್ಲ. VIPಗೆ ಹೋದ್ರೆ ನೋಡಿ, ನೀವು ಯಾರಾದರೂ ದೊಡ್ಡ ದೊಡ್ಡ ಸ್ಟಾರ್ಗಳು ಅಂದ್ರೆ ಸ್ಟಾರ್ ಇದಾರಲ್ಲ ಇವಾಗ, ಸ್ಟಾರ್ಗಳು, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಇರ್ಬೋದು, 10-12 ಮರ್ಡರ್ ಮಾಡಿ ಇವರೆಲ್ಲ ಹೋದ್ರೆ ಅವರು ಯಾವ ಬ್ಯಾರಕ್ ಅಲ್ಲಿ ಇರ್ತಾರೋ ಆ ಬ್ಯಾರಕ್ಗೆ ಹಾಕ್ಸ್ಕೊಳಕ್ಕೆ ದುಡ್ಡು ಕೊಡ್ಬೇಕಿಲ್ಲಿ ಪೊಲೀಸ್ಗೆ. ಆ ಜೈಲಲ್ಲಿ ಯಾರು ವಾರ್ಡನ್ ಇರ್ತಾನೆ, ಅವರು ಇನ್ಚಾರ್ಜ್ ಇರ್ತಾನೆ, ಅವನಿಗೆ ದುಡ್ಡು ಕೊಡ್ಬೇಕು ನೀವು. ನಾವೆಲ್ಲ ಹೇಳಿದ್ರಿ ಇಲ್ಲೆಲ್ಲ ಪೊಲೀಸ್ ಸ್ಟೇಷನ್ಗೆ, Upparpalli police station, commercial street police station, ಇದೆಲ್ಲ ತೂಕ ಜಾಸ್ತಿ, ವೆಯ್ಟ್ ಜಾಸ್ತಿ ಅಂತ ನಾವು ತಿಳ್ಕೊಂಡಿದ್ರಿ. ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದಿನದಿಂದ. ನಾನೊಬ್ಬ ಅಧಿಕಾರಿನ ಕರೆದು ಕೇಳಿದಾಗ, ಸಾರ್ ಇನ್ಫ್ಲೂಯೆನ್ಸ್ಗಳು ತರ್ತಾರೆ ಸಾರ್ ಅಂತದ್ದು. ಯಾಕೆ ಅಂತ ಹೇಳಿದ್ರೆ ಅವನ ಹತ್ರ ಹಣ ಇರ್ತತೆ, ಅವನಿಗೇನ್ ಬೇಕೋ ಕೊಡೋಕೆ ಇವ್ರು ವ್ಯವಸ್ಥೆ ಮಾಡ್ಕೊಂತಾರೆ. ಅಂದ್ರೆ ಏನು 1000 ರೂಪಾಯಿಗಳಲ್ಲ, ಲಕ್ಷ ಲಕ್ಷ ಡೀಲಿಂಗ್ ನಡೀತೈತಿ ಇಲ್ಲಿ. ಅವ್ನು ಯಾರು ಇರ್ತಾನೋ ಅಲ್ಲಿ ಗೇಟು, ಅವ್ನು ಲಕ್ಷಾಧೀಶ್ವರ ಆಗೋತಾನ ಅವನು. ಅಷ್ಟು ವ್ಯವಸ್ಥೆಗಳು ಇಲ್ಲಿ ಕೊಡ್ತಾರೆ ನಿಮ್ಗೆ. ಬಾಕಿ ಇರುವ ಬಂದಿಗಳ ಕೂಲಿಗೆ, ಬಂದಿಖಾನೆಯಲ್ಲಿ ಒಳಗಡೆ ಕೂಲಿ ಮಾಡ್ತಾರಲ್ಲ, ಕೂಲಿ ಮಾಡಕ್ ಕೊಡಕ್ಕೂ ದುಡ್ಡಿಲ್ಲ. 2 ವರ್ಷದಿಂದ ನನಗಿರೋ ಅಂತ ನಾನು ಫೋನ್ ಮಾತಾಡಿದಾಗ 2 ವರ್ಷದಿಂದ ಕೊಟ್ಟಿಲ್ಲಂತೆ ಕೂಲಿ. ಏನ್ ಅಷ್ಟು ಪಾಪರ ಔಟತ, ಕೂಲಿ ಕೊಡಕ್ಕೆ ಹೋಗ್ತೆ ಇಲ್ವಾ ಅಂತ ನಾನು. ಈಗ ಪೂರಕ ಬಜೆಟ್ ಅಲ್ಲಿ ತಂದಿದ್ದಾರೆ. ರಾಜ್ಯದ ವಿವಿಧ ಕಾರ್ಯಾಗೃಹಗಳಲ್ಲಿ ಬಾಕಿ ಇರುವ ಬಂದಿಗಳ ಕೂಲಿ ಪಾವತಿಸಲು 1750 ಲಕ್ಷಗಳು ಹೆಚ್ಚುವರಿಯಾಗಿ ಒದಗಿಸಲು ಈ ಅಭಿಯಾಚನೆಯಲ್ಲಿ ಸೇರಿಸಿದೆ. ಈಗ ಪೂರಕ ಇದರಲ್ಲಿ ನಾವು ಮನ್ನೆ ಮಾಡಿಕೊಡ್ಬೇಕು. ಯಾರಿಗೆ?
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.